ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಅಡೆ ದೋಸೆನ ಮಾಡಿದ್ದೆ, ತುಂಬಾನೇ ಚೆನ್ನಾಗಿರುತ್ತೆ. ಅದ್ ಹೆಂಗ್ ಮಾಡೋದು ಏನು ಅಂತ ಅನ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತೀನಿ. ಯಾವಾಗ್ಲೂ ಅಕ್ಕಿ ಉದ್ದಿನ ಬೇಳೆ ಹಾಕಿ ಮಾಡ್ತಾ ಇದ್ರೆ ಈ ಒಂದು ದೋಸೆನೋ ಇಡ್ಲಿನೋ ಎರಡೂ ಬರುತ್ತೆ, ಎರಡೂ ಮಾಡ್ಕೊಳ್ಬೋದು. ಇದನ್ನ ಮಾಡಿ ಟ್ರೈ ಮಾಡಿ ನೋಡಿ, ನಿಮ್ಗಂತೂ ತುಂಬಾನೇ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಬನ್ನಿ ಅದನ್ನ ಹೆಂಗ್ ಮಾಡೋದು, ಯಾವ ಮೆಜರ್ಮೆಂಟ್ ಅಲ್ಲಿ ಅಕ್ಕಿ ಮತ್ತೆ ಕಾಳುಗಳನ್ನ ಬಳಸೋದು. ಅದು ಪ್ರೋಟೀನ್ ಜಾಸ್ತಿ ಇರುತ್ತೆ, ಯಾಕೆಂದ್ರೆ ಕಾಳುಗಳನ್ನ ಬಳಸ್ತೀವಿ, ಹಂಗಾಗಿ ಬನ್ನಿ ಅದ್ ಹೆಂಗ್ ಮಾಡೋದು ಅಂತ ಅನ್ಬಿಟ್ಟು ತೋರಿಸ್ತೀನಿ. ಆ ಇವತ್ತು ಏನಪ್ಪಾ ಅಂತ ಕೆಲ್ಸಗಳು ಅಂತ ಅಂದ್ರೆ, ಅಜ್ಜಿಗೆ ನೈಟಿ ಹಳೇದಾಗಿದ್ದಾವೆ, ನೈಟಿ ತರಕ್ ಹೋಗ್ಬೇಕು. ಅಮ್ಗೆ ಒಂದು ಮೂಗ್ಬೊಟ್ಟು ತಗೋಬೇಕು. ಮೂಗ್ಬೊಟ್ಟು ಮುರಿದೋಗಿತ್ತಲ್ವಾ, ಹಳೇದೊಂದಿತ್ತು, ಅದನ್ನ ಹಾಕೊಂಡಿದ್ದೀನಿ. ಒಂದು ಮೂಗ್ಬೊಟ್ಟು ತಗೊಂಡ್ಬರ್ಬೇಕು. ಆಮೇಲೆ ಅಜ್ಜಿಗೆ ಒಂದು ಒಂದೆರಡು ಬ್ಲೌಸ್ ನಾವು ಹೊಲಿಯಕ್ ಹಾಕ್ಬೇಕು, ಯಾಕೆಂದ್ರೆ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಒಂದು ಮದ್ವೆ ಇದೆ ಅವ್ರ ಮೊಮ್ಮಗಳದ್ದು, ಹಂಗಾಗಿ ಒಂದೆರಡು ಬ್ಲೌಸ್ನ ಹೊಲಿಯಕ್ ಹಾಕೋಣ ಅಂತ ಅನ್ಕೊಂಡಿದೀನಿ. ಆ ಇವಾಗ ಅಡೆ ದೋಸೆನ ಹೆಂಗ್ ಮಾಡ್ಕೊಂಡಿದೀನಿ ಏನು ಅಂತ ಅನ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತೀನಿ. ಅದಾದ ನಂತರ ನಾನು ಮೂಗ್ಬೊಟ್ಟೆಲ್ಲ ತರಕ್ ಹೋದ್ರೆ, ಫೋನ್ ತಗೊಂಡೋಗಿದ್ರೆ ವಿಡಿಯೋ ಮಾಡಿ ನಿಮ್ಗೂ ಕೂಡ ಯಾವ್ದು ತಗೊಂಡೆ ಅಂತ ಅನ್ಬಿಟ್ಟು ತಿಳಿಸ್ತೀನಿ. ಬನ್ನಿ ಇವಾಗ ಅಡೆ ದೋಸೆನ ಹೆಂಗ್ ಮಾಡೋದು ಅಂತ ಅನ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತೀನಿ. ಒಂದು ಖಾಲಿ ಬೌಲ್ನ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಬೌಲಷ್ಟು ಸಾಂಬಾರ್ ಬೇಳೆ. ನೀವು ಒಂದ್ ಬೌಲಷ್ಟು ಸಾಂಬಾರ್ ಬೇಳೆ ತಗೊಂಡ್ರೆ ಇನ್ನು ಮೂರು ಬೇಳೆಗಳನ್ನ ಬಂದು ಮುಕ್ಕಾಲ್ ಬೌಲಷ್ಟೇ ನೀವು ತಗೊಳ್ಬೇಕಾಗುತ್ತೆ. ಉದ್ದಿನ ಕಾಳು ಒಂದ್ ಅರ್ಧ ತಗೊಂಡ್ರೆ ಸಾಕು, ಮುಕ್ಕಾಲ್ ಬೌಲ್ ಏನ್ ಬೇಡ, ಒಂದ್ ಅರ್ಧ ತಗೊಂಡ್ರೆ ಸಾಕು. ಆಮೇಲೆ ಹೆಸರು ಬೇಳೆ ಹಾಕೊಳ್ಬೇಕಾಗತ್ತೆ. ಆ ಕಡಲೆಬೇಳೆ ಕಡಲೆಬೇಳೆನು ಮುಕ್ಕಾಲ್ ಬೌಲ್ ತಗೊಂಡಿದ್ದೀನಿ, ಇದನ್ನು ಮುಕ್ಕಾಲ್ ಬೌಲ್ ತಗೊಂಡಿದ್ದೀನಿ. ನೋಡಿ, ಒಂದು ಮುಕ್ಕಾಲ್ ಸ್ಪೂನ್ ಅಷ್ಟು ನಾನು ಮೆಂತ್ಯ, ಮುಕ್ಕಾಲ್ ಸ್ಪೂನ್ ಅಷ್ಟು ಮೆಣಸು, ಎರಡು ಸ್ಪೂನ್ ಅಷ್ಟು ಜೀರಿಗೆ. ಆಮೇಲೆ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಬೇಕಾಗುತ್ತೆ, ಯಾಕೆಂದ್ರೆ ಅಡೆ ದೋಸೆ ಅಂತಂದ್ರೆ ಅದರಲ್ಲಿ ಕಲರ್ ಕೂಡ ಇರುತ್ತಲ್ವಾ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹಾಕೊಳ್ಬೇಕಾಗತ್ತೆ. ಬೇಳೆ ಎಷ್ಟು ತಗೊಂಡಿದ್ದೀರಾ ಅದ್ರ ಡಬಲ್ ನೀವು ಅಕ್ಕಿ ತಗೊಳ್ಬೇಕಾಗತ್ತೆ. ನಾನಿಲ್ಲಿ ರಾಜ್ಮುಡಿ ತಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದ್ರೂ ನೀವು ತಗೊಳ್ಬೋದು. ವೈಟ್ ರೈಸ್ ಬೇಕಾದ್ರೂ ತಗೋಬೋದು, ದೋಸೆ ಅಕ್ಕಿ ಬೇಕಾದ್ರೂ ತಗೊಳ್ಬೋದು. ಇಷ್ಟನ್ನು ಕೂಡ ಒಂದು ನಾಲ್ಕರಿಂದ ಒಂದು ಮೂರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಇಷ್ಟನ್ನು ಹಾಕಿ ಅವಾಗ ತುಂಬಾ ಚೆನ್ನಾಗಿ ದೋಸೆ ಬರುತ್ತೆ. ಆ ಬನ್ನಿ ಅದನ್ನೆಲ್ಲ ತೊಳೆದು ನೆನೆ ಹಾಕಿ ಆಮೇಲೆ ರುಬ್ಬೇಕಾದ್ರೆ ಸಿಗ್ತೀನಿ, ಓಕೆನಾ?
ಜೊತೆಗೆ ಬ್ಯಾಡಗೆ ಮೆಣಸಿನ್ಕಾಯಿನ ಹತ್ತರಿಂದ ಹನ್ನೆರಡು ಬ್ಯಾಡಗೆ ಮೆಣಸಿನ್ಕಾಯಿನ ಅದರ ಅಕ್ಕಿ ಜೊತೆಲೆ ನೆನೆ ಹಾಕಿ ಈ ಥರ ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೀಟಾಗಿ ನಾವು ನೆನೆಸ್ಕೊಂಡು ಆಮೇಲೆ ಇದನ್ನ ಈ ಥರ ರುಬ್ಕೋಬೇಕು. ನುಣ್ಣಗೆ ರುಬ್ಬಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ದೋಸೆ ಹಾಕೋಣ ಬನ್ನಿ. ಇವಾಗ ನೋಡಿ ತವಾ ಕಾದಿದೆ. ನೀವು ಎಷ್ಟು ತೆಳ್ಳಗೆ ಬೇಕಾದರೂ ಹಾಕೊಳ್ಳಿ, ಮಸಾಲೆ ದೋಸೆ, ಸೆಟ್ ದೋಸೆ ಅಥವಾ ಪ್ಲೈನ್ ದೋಸೆ, ಯಾವ ದೋಸೆ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಅಷ್ಟು ಸೂಪರ್ ಆಗಿರುತ್ತೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಇಡ್ಲಿನ ಮಾಡಿರಲಿಲ್ಲ, ಬರೀ ದೋಸೆನ ಮಾಡ್ತಾ ಇದ್ದೆ. ನಾನು ಯಾವುದೋ ಫಂಕ್ಷನಲ್ಲಿ ತಿಂದಿದ್ದು, ನಾನಂತೂ ವಾವ್ ಅನಿಸ್ತು ನನಗೆ ಅವತ್ತು. ಹಂಗಾಗಿ ಟ್ರೈ ಮಾಡೋಣ ಅಂತ ಮಾಡಿದ್ದು. ಅವತ್ತಿಂದ ಯಾವಾಗಾದ್ರೂ ನೆನಪಾದಾಗ ಮಾಡ್ತಾ ಇರ್ತೀನಿ. ನಿಮಗೂ ತೋರಿಸ್ಬೇಕನ್ನಿಸ್ತು, ಹಂಗಾಗಿ ಈ ದೋಸೆನ ಮಾಡಿದ್ದೆ. ಇದರಲ್ಲಿ ಕಾಳುಗಳನ್ನ ಬಳಸಿರೋದ್ರಿಂದ ಪ್ರೋಟೀನ್ ಇರುತ್ತೆ, ಹಂಗಾಗಿ ನಾವು ಅವಾಗವಾಗ ಮಾಡ್ಕೊಳ್ಬೋದು. ಬರೀ ಅಕ್ಕಿ ದೋಸೆನ ತಿಂದು ಬೇಜಾರಾಗಿತ್ತಂದ್ರೆ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ವೆರೈಟಿನಲ್ಲಿ ದೋಸೆಗಳನ್ನ ಮಾಡಿದ್ರೆ. ಈ ಥರ ಎಷ್ಟು ಚೆನ್ನಾಗಿದೆ ಅಲ್ವಾ, ನಿಮಗೂ ನೋಡ್ತಾ ಇದ್ರೆ ತಿನ್ಬೇಕನ್ಸುತ್ತಾ? ಖಂಡಿತವಾಗ್ಲೂ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂದು ಅಂತ ತಿಳಿಸೋದನ್ನ ಮರಿಬೇಡಿ. ಇವಾಗಂತೂ ಬೇಸಿಗೆ ಅಲ್ವಾ, ಯಪ್ಪ ಅದೇನೋ ಹೇಳ್ತಾರಲ್ಲ, ಬೆನ್ನಲ್ಲೆಲ್ಲ ನೀರು ಇಳಿಯುತ್ತೆಪ್ಪ ಅಡುಗೆ ಮಾಡ್ಬೇಕಾದ್ರೆ ಅಂತ. ನಾವು ಐದರಿಂದ ಆರು ಜನಕ್ಕೆ ಅಡುಗೆ ಮಾಡೋದಕ್ಕೆ ಹಿಂಗೆ ಅನ್ಕೋತೀವಿ. ಇವಾಗ ಒಂದ್ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಮಗ ಹೇಳ್ದ, ಅಮ್ಮ ಇಡ್ಲಿ ಮಾಡಮ್ಮ ನೋಡೋಣ ಹೆಂಗ್ ಬರುತ್ತೆ ಅಂತ. ಇಡ್ಲಿ ಮಾಡಿರ್ಲಿಲ್ಲ ನಾನು, ಆದ್ರೆ ಸ್ವಲ್ಪ ಗಟ್ಟಿ ಬಂತು, ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಅದಕ್ಕೆ ಚಟ್ನಿ ಮಾಡೋಣ ಅಂತ ಒಂದ್ ಕಡೆ ಚಟ್ನಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಬೆಳಗ್ಗೆ ಮಾಡಿದ್ದೆ ದೋಸೆ ಜೊತೆಗೆ, ಅದು ಖಾಲಿಯಾಗಿತ್ತು. ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ, ಯಾಕೆಂದ್ರೆ ಕೆಡುತ್ತೆ ಅನ್ನೋದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಡಲ್ವಲ್ಲ, ಹಂಗಾಗಿ ಇವಾಗ ಮತ್ತೆ ಫ್ರೆಶ್ ಆಗಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಒಂದ್ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗಂತೂ ಎಷ್ಟು ಬಿಸಿ ಅಂತಂದ್ರೆ ಆ ಅದೇ ಹೇಳಿದ್ನಲ್ಲ ನಿಮ್ಗೆ, ಈ ಬಿಸಿಗೆನೆ ಅರ್ಧ ಸುಸ್ತಾಗೋಗುತ್ತೆ. ನೀರು ಕುಡ್ದು ಕುಡ್ದು ಅರ್ಧ ಸುಸ್ತು ಅನ್ಸುತ್ತೆ. ಹಂಗಾಗಿ ಇವಾಗ ಅಡ್ಗೆ ಎಲ್ಲ ಆಯ್ತು. ಇವಾಗ ಪಾತ್ರೆ ತೊಳೆದಿರೋದನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡು ಇವಾಗ ನಾನು ಗಿಣ್ಣು ಮಾಡ್ತಾ ಇದ್ದೀನಿ. ಗಿಣ್ಣು ಮಾಡಿರೋದಿತ್ತು, ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿರುತ್ತೆ ಇದು. ಇಲ್ಲಿ ಅಕ್ಕಿ ತಗೊಂಡಿದ್ದೀನಿ ಚಿಕ್ಕ ಬೌಲಲ್ಲಿ, ಅಂದ್ರೆ ನಾವು ಒಂದು ಆರ್ನೂರು ಎಮ್ ಎಲ್ ನಾನು ಹಾಲನ್ನ ತಗೊಂಡಿದ್ದೀನಿ ಆಯ್ತಾ. ಅದಕ್ಕೆ ನೀವು ಎಲ್ಲ ಸೇರಿ ನೂರು ಗ್ರಾಮ್ ಅಷ್ಟು ಅಕ್ಕಿ, ರವೆ, ಆಮೇಲೆ ಅವಲಕ್ಕಿ. ಇದು ಪಕ್ಕಾ ನಾನು ಹಳ್ಳಿಗಳಲ್ಲಿ ಮಾಡ್ತಾರಲ್ಲ ಅದೇ ತರನೇ ಮಾಡ್ತಾ ಇದ್ದೀನಿ. ಮೊದಲು ಅಕ್ಕಿನ ಹಾಕೊಂಡಿದ್ದೀನಿ. ಯಾವ ಅಕ್ಕಿ ಬೇಕಾದ್ರೂ ನೀವು ತಗೊಳ್ಬೋದು. ಅದಕ್ಕೆ ಅವಲಕ್ಕಿ ಹಾಕೊಂಡಿದ್ದೀನಿ. ಅವಲಕ್ಕಿನೂ ಕೂಡ ಚೆನ್ನಾಗಿ ಹುರ್ಕೋಬೇಕು, ಕೆಂಪಗಾಗ್ಬೇಕು. ರವೆನೂ ಕೂಡ ಸೇಮ್ ಅದೇ ಮೆಷರ್ಮೆಂಟ್ ಅಲ್ಲಿ ಮೂರುನು ಕೂಡ ಹಂಗೆ ತಗೊಂಡಿದ್ದೀನಿ. ಕಡಲೆ ಕೂಡ ಹಾಕ್ತಾರೆ, ನನಗೆ ಕಡಲೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ಹಾಕೊಂಡಿಲ್ಲ. ಆಮೇಲೆ ಕಡಲೆ ಬೀಜನ ನಾನು ಲಾಸ್ಟಲ್ಲಿ ಹಾಕೊಳ್ತೀನಿ. ಇದನ್ನ ನೋಡಿ ಯಾವ ತರ ಹುರ್ದಿದ್ದೀನಿ ನಿಮ್ಗೆ ಕಾಣಿಸ್ತಾ ಇದೆಯಾ? ತುಂಬಾ ಕೆಂಪಗೆ ಹುರ್ಕೊಳ್ಬೇಕು ಅಕ್ಕಿ, ಅವಲಕ್ಕಿ, ಆಮೇಲೆ ರವೆ. ರವೆನೂ ಕೂಡ ಮೀಡಿಯಂ ಬೇಕಾದ್ರೂ ಹಾಕೊಳ್ಬೋದು, ಅಥವಾ ಏನು ಇನ್ನೂ ಸಣ್ಣ ರವೆ ಬರುತ್ತಲ್ಲ ಅದನ್ನು ಕೂಡ ನೀವು ಬಳಸ್ಕೋಬೋದು. ಚಿರೋಟಿ ರವೆ ಅಂತೀವಲ್ಲ ಅದನ್ನ ಬೇಕಾದ್ರೂ ಬಳಸ್ಕೋಬೋದು. ಇದಂತೂ ಪಕ್ಕ ನಾಟಿ ಸ್ಟೈಲಲ್ಲಿ ಮಾಡಿರ್ತಕ್ಕಂಥ ಗಿಣ್ಣು ಅಂತ ಹೇಳ್ಬೋದು. ಸೂಪರ್ ಆಗಿರುತ್ತೆ. ನಾನೇನ್ ಮಾಡ್ತೀನಿ, ಪೊಂಗಲ್ ತರ ಮಾಡ್ಬಿಡ್ತೀನಿ ಒಂದೊಂದ್ಸಲಿ ಇದನ್ನೆಲ್ಲ ಮಾಡೋದ್ ಬದಲು ಅಂತ. ಆದ್ರೆ ನಿಮ್ಗೆ ತೋರ್ಸ್ಬೇಕು ಅನ್ನಿಸ್ತು, ಹಂಗಾಗಿ ಈ ಮೆಥಡಲ್ಲಿ ಮಾಡ್ತಾ ಇದ್ದೀನಿ. ಮಾಡಿದ ತಕ್ಷಣ ಅಜ್ಜಿ ಮಕ್ಳು ಎಲ್ಲ ಬಿಸಿ ಬಿಸಿ ಹಂಗೆ ತಿನ್ಬಿಟ್ರು, ಖಾಲಿನೇ ಆಗೋಯ್ತು. ನಾನು ಮಾಡಿದ ಸ್ವಲ್ಪನೇ, ಯಾವುದೇ ರೀತಿ ನೀರ್ನ ಸೇರ್ಸ್ಕೊಳ್ಳಿಲ್ಲ ಹಾಲಿಗೆ. ಇವಾಗ ರವೆನೂ ಕೂಡ ಸೇರ್ಸ್ಕೊಂಡಿದ್ದೀನಿ ನೋಡಿ. ಇವಾಗ ಸಿಕ್ಸ್ ಹಂಡ್ರೆಡ್ ಎಮ್ ಎಲ್ ನಾನು ಆ ಹಾಲನ್ನ ಹಾಕೋತಾ ಇದ್ದೀನಿ. ಹಾಲನ್ನ ಹಾಕೊಂಡು ಅದಕ್ಕೆ ಸ್ವಲ್ಪ ಈ ಗಿಣ್ಣಿಗೆ ಯಾವತ್ತೂ ಸಿಹಿ ಅಂಶ ಸ್ವಲ್ಪ ಕಮ್ಮಿನೇ ಇರಬೇಕು, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅನ್ನ ಕೂಡ ಆಗ್ತಾ ಇತ್ತು, ಆ ಜೊತೆಲಿ ಇದನ್ನು ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಹಾಲು ಕಾಯೋ ಅಷ್ಟರಲ್ಲಿ ನಾವು ಆ ಅದು ಕುದಿ ಬರ್ಬೇಕು. ಕುದಿ ಬಂದ ನಂತರ ಬೆಲ್ಲನ ಹಾಕೊಳ್ತೀನಿ. ಇಲ್ಲಿ ಎಲ್ಲಾನು ಕೂಡ ಪುಡಿ ಮಾಡ್ಕೊಂಡು ಬರ್ತೀನಿ ನೋಡಿ. ಈ ತರ ತರ್ತರಿಯಾಗಿ ರವೆ ತರ ಪುಡಿ ಮಾಡ್ಕೋಬೇಕು. ಸುತ್ತ ಹಾಲು ಕುದಿಯಕ್ಕೆ ಬರ್ತಾ ಇದೆ ಅಲ್ವಾ, ಇವಾಗ ನೋಡಿ ಈ ತರ ರವೆ ರವೆ ತರ ಪೌಡ್ರು ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇನ್ನೊಂದ್ ಕಡೆ ಅಕ್ಕಿ ಕುದೀತಾ ಇದೆ, ಜೊತೆಗೆ ಅಕ್ಕಿಯ ಇನ್ನೊಂದು ಬೆ ಬೆಲ್ಲ ಮತ್ತೆ ತೆಂಗಿನಕಾಯಿ. ತೆಂಗಿನಕಾಯಿ ಒಂದು ಹೋಳು ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ ಈ ಗಿಣ್ಣಲ್ಲಿ. ತೆಂಗಿನಕಾಯಿ ಅಂತೂ ಒಂಥರ ಟೇಸ್ಟ್ ಸಖತ್ತಾಗಿ ಕೊಡುತ್ತೆ. ನಾನು ಅಷ್ಟೇನೆ ಪೊಂಗಲ್ ಮಾಡ್ತೀವಲ್ಲ, ಸೇಮ್ ಸಿಹಿ ಪೊಂಗಲ್ ಮಾಡ್ತೀವಲ್ಲ ಹಂಗೆ ಮಾಡ್ಬಿಡ್ತೀನಿ ಒಂದೊಂದ್ಸಲ. ಇವಾಗ ಇವಾಗ ಹಾಲು ಕುದೀತಾ ಇತ್ತು. ಕುದಿಯೋದನ್ನ ಲೋ ಫ್ಲೇಮ್ ಮಾಡ್ಕೊಂಡು ಬೆಲ್ಲನ ಹಾಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ. ಇವಾಗ ನಾವ್ ಏನ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಬೆಲ್ಲ ದಪ್ಪ ದಪ್ಪ ಇದ್ರೆ ಅಷ್ಟು ಬೇಗ ಕರ್ಗಲ್ಲ ಅಲ್ವಾ, ಪುಡಿ ಬೆಲ್ಲ ಹಾಕೊಂಡ್ರೆ ತುಂಬಾ ಬೇಗ ಕರ್ಗತ್ತೆ. ಇವಾಗ ಪೌಡ್ರ್ ಮಾಡ್ಕೊಂಡಿರೋದನ್ನೆಲ್ಲ ಹಾಕಿ ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ಈ ಹಾಲೊಳಗಡೆನೆ ಅದೆಲ್ಲ ಬೇಯಬೇಕು. ಏನ್ ಸೂಪರ್ ಆಗಿ ಆಗುತ್ತೆ ಇದು ಗಿಣ್ಣು ಅಂದ್ರೆ ನಿಜವಾಗ್ಲೂ ಸಖತ್ ಅಂದ್ರೆ ಸಖತ್ತಾಗಿರುತ್ತೆ.
ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಅಕ್ಕಿ ಇದೆ, ಅಕ್ಕಿ ಮತ್ತೆ ಅವಲಕ್ಕಿ, ಆಮೇಲೆ ರವೆ, ಇದೆಲ್ಲಾನು ಕೂಡ ಹಾಲಲ್ಲಿ ಹಾಲಿನ ಅಂಶನ ಹೀರ್ಕೋಬೇಕು. ಆವಾಗ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಬೇಕು ಅಂತಂದ್ರೆ ನೀವು ಇವಾಗ ನಾನು ಒಂದ್ ಇನ್ನೊಂದ್ ಕಡೆ ಕಡಲೆ ಬೀಜನ ಹುರ್ಕೊಂಡು ಅದನ್ನು ಕೂಡ ಪೌಡ್ರ್ ಮಾಡ್ಕೊಂಡು ಇದಕ್ಕೆ ಹಾಕೊಳ್ತೀನಿ. ಅವಾಗ ಮಧ್ಯ ಮಧ್ಯ ಕಡಲೆ ಬೀಜ, ಇವಾಗ ನಾವು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಅದೇನು ಹಾಕಲ್ಲ ಅಲ್ವಾ, ಕಡಲೆ ಬೀಜ ಮಧ್ಯ ಮಧ್ಯೆ ಸಿಗ್ತಾ ಇದ್ರಂತೂ ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿ ಆಗಿರುತ್ತೆ. ಈ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ಮಕ್ಳಿಗೆ, ಅಜ್ಜಿಗೆ ಎಲ್ಲರಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಮಾಡಿದ ತಕ್ಷಣನೇ ಪೂರ್ತಿಯಾಗಿ ಖಾಲಿ ಆಯ್ತು ಅಂತ ಹೇಳ್ಬೋದು. ಇವಾಗ ಮುಚ್ಚಿಟ್ಟು ನಾವು ಒಂದ್ ಎರಡರಿಂದ ಮೂರ್ ನಿಮಿಷ ಲೋ ಫ್ಲೇಮ್ ಮಾಡಿ ಇಟ್ಬಿಡೋಣ. ಆವಾಗ ಎಲ್ಲ ಕೂಡ ಅರಳ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ತೋರಿಸ್ತೀನಿ ನಿಮ್ಗೆ. ತೆಂಗಿನಕಾಯಿನ ಹಾಕೋದನ್ನ ಮಿಸ್ ಮಾಡಕ್ ಹೋಗ್ಬೇಡಿ. ಇವಾಗ ನೋಡ್ತಾ ಇದ್ರಲ್ವಾ, ಎಲ್ಲಾನು ಕೂಡ ಹೀರ್ಕೊಂಡಿದೆ ಹಾಲನ್ನ ಎಲ್ಲ ಒಂದು ಪೌಡ್ರು. ಎಷ್ಟ್ ಚೆನ್ನಾಗಾಗಿತ್ತು ಟೇಸ್ಟು ಅಂತಂದ್ರೆ ನೀವು ಮಾಡಿದ್ರೇನೆ ಗೊತ್ತಾಗೋದು. ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಯಾಕೆಂದ್ರೆ ನಾನು ತಿಂದಿದ್ದೀನಲ್ವಾ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಏನ್ ಅನಿಸ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಗಿಣ್ಣನ್ನ ತೋರಿಸಿದೀನಿ, ಮತ್ತೆ ADAI DoSAನ ತೋರಿಸಿದೀನಿ. ಅದಂತೂ ಸೂಪರ್ ಆಗಿರುತ್ತೆ, ಇದು ಸೂಪರ್ ಆಗಿರುತ್ತೆ. ಗಿಣ್ಣು ಎಲ್ಲಾನು ಸಿಕ್ಕಿದ್ರೆ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದನ್ನ ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ನಾನು ದೇವಸ್ಥಾನದಲ್ಲಿ ಅದನ್ನ ತಂದಿದ್ದು ಅದನ್ನ. ಇಲ್ಲಿ ನೋಡಿ, ಆ ಕಡಲೆ ಬೀಜನ ಈ ತರ ತರ್ತರಿ ಮಾಡಿ ಹಾಕೊಂಡು ನಂತರ ಮಿಕ್ಸ್ ಮಾಡಿ, ಅದೇ ಹೇಳಿದ್ನಲ್ಲ ನಿಮ್ಗೆ, ರಾತ್ರಿ ಮಾಡಿ ತಂಗಳು ತಿನ್ನೋದು ತುಂಬಾ ಇಷ್ಟ ಆಗುತ್ತೆ ಎಲ್ಲಾರ್ಗುನು. ಹಳ್ಳಿಗಳ ಕಡೆ ರಾತ್ರಿ ಮಾಡಿ ಇಟ್ಬಿಟ್ಟು ಬೆಳಿಗ್ಗೆ ತಿಂತಾರಲ್ವಾ. ನಾನು ಬಿಸಿ ಬಿಸಿ ಅಂದ್ರೇನೆ ನನ್ಗೆ ಇಷ್ಟ ಆಗುತ್ತೆ. ಹಂಗಾಗಿ ಮನೆಯವ್ರಿಗೆ, ಮಕ್ಳಿಗೆ, ಅಜ್ಜಿಗೆ ಎಲ್ಲರಿಗೂ ಕೂಡ ಒಂದೊಂದು ಬೌಲ್ಗೆ ಹಾಕೊಟ್ಬಿಟ್ಟೆ. ಇದ್ರಲ್ಲಿ ಆಗದೆ ನಾಲ್ಕು ಬೌಲ್ ಅಂತ ಹೇಳ್ಬೋದು. ಅಷ್ಟು ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ನೀವು ಟ್ರೈ ಮಾಡ್ಬಿಟ್ಟು ತಿಳಿಸೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ಏನ್ ಅನಿಸ್ತು ಅಂತ ಅದನ್ನು ಕೂಡ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ?